ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟ್ ಬಂದು ಪೊಂಗಲ್, ಖಾರ ಪೊಂಗಲ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ಬೇಳೆ ಮತ್ತು ಅಕ್ಕಿ ಎಲ್ಲ ಕೂಗಿಸ್ಕೊಂಡಿದ್ದಾಯಿತು. ಈಗ ನಾನು ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಕ್ವಿಕ್ಕಾಗಿ ಆಗುತ್ತೆ ಖಾರ ಪೊಂಗಲ್, ಮತ್ತು ನನ್ನ ಫೇವ್ರೆಟ್ ಕೂಡ. ಚಟ್ನಿ ಜೊತೆ ತಿಂತಾ ಇದ್ರೆ ಆಹಾ ಸಖತ್ತಾಗಿರುತ್ತೆ. ಇನ್ನು ಉದ್ದಿನೊಡೆ ಇದ್ಬಿಟ್ರಂತೂ ಕಾಂಬಿನೇಷನ್ಗೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಈಗ ನಾನು ಉದ್ದಿನೊಡೆ ಮಾಡೋದಕ್ಕೆಲ್ಲ ಟೈಮ್ ಆಗ್ತಿಲ್ಲ. ಈಗ ನಾನು ಜಸ್ಟ್ ಚಟ್ನಿ ಮತ್ತು ಖಾರ ಪೊಂಗಲ್ ಎರಡೂ ಮಾಡ್ತಾ ಇದ್ದೀನಿ. ಈಗ ಇದನ್ನ ಒಗ್ಗರಣೆಗೆ ಹಾಕ್ಬಿಡ್ತೀನಿ. ನವೀನ್, ನಿಮ್ಗೆ ಇಷ್ಟನಾ ಪೊಂಗಲ್ಲು?
ಹ್ಞೂ.
ನವೀನ್ಗೂ ಇಷ್ಟ. ನಾನು ಮಾಡೋ ಪೊಂಗಲ್ ಇಷ್ಟ ಅಲ್ವಾ? ನಾನು ಜಾಸ್ತಿ ಮಾಡ್ತಾ ಇರ್ತೀನಿ ಅವಾಗ ಅವಾಗ.
ನೀನು ನೀನೇ ಹೇಳ್ಕೊಬಿಡು ನಾನು ಮಾಡೋದು ಇಷ್ಟ ಅಂತ.
ಇಷ್ಟ ಇಲ್ವಾ? ಇಷ್ಟ ಇಲ್ವಾ?
ಇಷ್ಟನೇ, ಬಟ್ ಪೊಂಗಲ್ ಯಾರು ಮಾಡೋದು ಚೆನ್ನಾಗಿರುತ್ತೆ.
ಹಾ, ಮತ್ತೆ ಓ ನೋಡಿ ಫ್ರೆಂಡ್ಸ್ ಹೆಂಗಂತಾರೆ. ಆಯ್ತು ಬಿಡು, ಏನು
ಪವಿತ್ರ ಹೋಟೆಲು ಚೆನ್ನಾಗಿರುತ್ತೆ.
ಆಯ್ತು, ಪವಿತ್ರನ ಹತ್ರನೇ ಹೋಗಿ, ಓಕೆನಾ?
ಪವಿತ್ರನ ಹತ್ರ ಅಲ್ಲ, ಪವಿತ್ರ ಹೋಟೆಲಲ್ಲಿ.
ಆಯ್ತು, ಪವಿತ್ರ ಹೋಟೆಲ್ಗೆ ಹೋಗಿ ಎಂದೆ. ಯಾರು ಮಾಡಿದ್ರು ಚೆನ್ನಾಗಿರುತ್ತಂತೆ. ಅದ ಹೆಂಗ್ ನೀವು ಮಾಡ್ಬಿಡಿ, ಅದ್ ಹೆಂಗ್ ಚೆನ್ನಾಗಾಗ್ಬಿಡುತ್ತೆ ನೋಡ್ತೀನಿ.
ಸುಮ್ಮನೆ ಹೇಳ್ದೆ ಚಿನ್ನ, ಹೋಟ್ಲು ಊಟ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹ್ಮ್ ಹಾಂ,
ಚೆನ್ನಾಗಿ ಮಾಡಿರ್ತೀಯ ನೀನು ಅಡುಗೆ.
ಸ್ವಲ್ಪ ತೆಳು ಮಾಡ್ಕೊಳ್ಳೋಣ. ಇವ್ರು ಹಂಗೆ ಪ್ಯಾಚಪ್ ಮಾಡೋದು.
ಏ
ನಾನೇನು ಬೇಜಾರು ಮಾಡ್ಕೊತಾ ಇರ್ಲಿಲ್ಲಪ್ಪ.
ನಾನು ತಮಾಷೆ ಮಾಡಿದ್ದು.
ಸರಿ, ಈಗ ನಾನು ಇದು ಒಗ್ಗರಣೆಗೆ ಹಾಕ್ಬಿಡ್ತೀನಿ.
ಹ್ಞೂ.
ಇಟ್ಕೊಳ್ಳಿ ಇದನ್ನ,
ಏನ?
ಫೋನ್ ಇಟ್ಕೊಳ್ಳಿ. ಇಟ್ಕೊಳ್ಳಿ ಅಂದ್ರೆ ನನ್ನ ಯಾಕೆ ಹಿಡ್ಕೊತಾ ಇದ್ದೀರಾ?
ಇಲ್ಲ, ಬಿದ್ದೈತೆ ಇದೆಯೇನೋ ಅಂದ್ಬಿಟ್ಟು ಹಿಡ್ಕೊಂಡೆ.
ಅಯ್ಯೋ ಕತೆ, ನನ್ನನ್ನು ತೋರಿಸ್ಬಿಡಿ.
ಯಾಕೆ?
ಏ, ನಾನು ಫ್ರೆಶ್ ಅಪ್ ಆಗಿಲ್ಲ, ಏನಿಲ್ಲ,
ಅಮ್ಮ.
ಟೈಮ್ ಇಲ್ಲ. ಇವನಿಗೆ ಬೇರೆ ಸ್ಕೂಲ್ ರಜಾ ಇವತ್ತು.
ಇವಾಗ ರಜೆ, ಇವಾಗ ರಜೆ.
ಏನವ?
ಇವಾಗ ರಜೆ ಕೊಟ್ಟರೆ ಎಲ್ಲ ರಜೆ ಕೊಟ್ಟರೆ.
ಅಲ್ಲ, ಇದಾಗಿರೋದು ನಿನ್ನೆ ತಾನೇ, ಇವತ್ತು ಯಾಕೆ ರಜೆ ಕೊಟ್ಟವ್ರೆ ನಿಮ್ಗೆ?
ಹ್ಞೂ. ಹ್ಞೂ.
ಒಂದು ಸಾಕು.
ಹಾ ಸರಿ.
ಫ್ರೆಂಡ್ಸ್, ಅಡುಗೆ ಏನಕ್ಕೆ ಚೆನ್ನಾಗಿರ್ತದೆ ಗೊತ್ತಾ? ಇಲ್ಲಿ ನೋಡಿ, ನಾನು ಹಿಂಗೆ ಕೈ ಹಾಕಿರ್ತೀನಿ.
ನೀವ್ ಹೇಳೋದೇನು ಕೇಳಿಸ್ತಾ ಇರಲ್ಲ, ಅಲ್ಲಿ ಡಿಸ್ಟರ್ಬೆನ್ಸ್ ಇರುತ್ತೆ.
ಆಫ್ ಮಾಡಿ ಅದೇನು ಓಕೆ ಬರ್ತಾಯಿಲ್ಲ. ಫ್ರೆಂಡ್ಸ್, ಅಡುಗೆ ಏನಕ್ಕೆ ಚೆನ್ನಾಗಿರ್ತದೆ ಗೊತ್ತಾ?
ಏನಕ್ಕೆ
ಇಲ್ಲಿ ನೋಡಿ, ಇಲ್ಲಿ ನಾನು ಬಂದು ಹಿಂಗೆಲ್ಲ ಮಾಡಿರ್ತೀನಿ.
ನೀವು ಕೈ ಹಾಕ್ಬಿಟ್ರೆ ಚೆನ್ನಾಗಿರುತ್ತಾ?
ನಾನು ಕೈ ಹಾಕಿದ್ರೆ ಅಡುಗೆ ಚೆನ್ನಾಗುತ್ತೆ.
ಏನೋ ಒಟ್ನಲ್ಲಿ ಚೆನ್ನಾಗಿದ್ರೆ ಸರಿ.
ಅಲ್ವಾ? ಕರೆಕ್ಟಾಗಿ ಇಟ್ಕೊಳ್ಳಿ.
ಇನ್ನ
ಕ್ಯಾಮ್ರಾನ.
ಇಟ್ಕೊಂಡಿದ್ದೀನಲ್ಲ. ಇದನ್ನು ತೆಗ್ದು ಅದ್ರೊಳಗೆ ಹಾಕೋದು, ಬೇಯಿಸೋದು ಅಷ್ಟೇ.
ಅಷ್ಟೇ, ಸಿಂಪಲ್.
ಇದೆಲ್ಲ ಯಾವ ಅಡುಗೆ ಗುರು?
ಒಂಚೂರು ತುಪ್ಪ ಹಾಕ್ತೀನಿ.
ನನಗೆ ಪೊಂಗಲ್ ಇಷ್ಟ, ಆದರೆ ಆ ಮೆಣಸು ಸಿಗುತ್ತಲ್ಲ ಮಧ್ಯ ಮಧ್ಯದಲ್ಲಿ, ಅದು ಇರಿಟೇಷನ್.
ಅದು ಪೊಂಗಲ್ ಸ್ಪೆಷಲ್ ಅದು.
ತೆಗೆದು ತೆಗೆದು ತಿನ್ನಬೇಕು.
ಸರಿ, ಆಫ್ ಮಾಡಿ ಅದನ್ನ, ಈಗ ಹಾಕ್ಬಿಡೋಣ.
ಒಗ್ಗರಣೆ ಎಲ್ಲ ತೆಗೆದು ಮಿಕ್ಸ್ ಮಾಡಾಯಿತು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ತುಪ್ಪ ಹಾಕಿದ್ರೆ ಸಖತ್ತಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ರೆ. ಈಗ ಶಿವು ಬ್ರೇಕ್ಫಾಸ್ಟ್ಗೆ ಅಂತ ಬಂದ, ಅದಕ್ಕೀಗ ಅವನಿಗೆ ಹಾಕ್ಕೊಡ್ತಾ ಇದ್ದೀನಿ. ಪೊಂಗಲ್ ಆ್ಯಂಡ್ ಚಟ್ನಿ ರೆಡಿಯಾಗಿದೆ. ಹಾಗೆ ಅಮ್ಮನಿಗೆ ಕೂಡ ಬಾಕ್ಸ್ಗೆ ಹಾಕಿ ಅವ್ರಿಗೂ ಕೂಡ ಚಟ್ನಿ ಹಾಕಿ ಇಟ್ಟಿದ್ದೀನಿ. ಸೊ ಅವ್ರಿಗೂ ಕೂಡ ಬಿಸಿ ಬಿಸಿ ತಿನ್ಬಿಡ್ಲಿ, ಕೊಟ್ಬಿಟ್ಟು ಬಂದ್ಬಿಡಿ ನವೀನ್ ಅಂತ ಹೇಳ್ಬಿಟ್ಟು ಈಗ ಅಮ್ಮಂಗೂ ಕೂಡ ಕೊಟ್ಟು ಕಳಿಸ್ಬಿಡ್ತೀನಿ. ಸೊ ಈ ಪೊಂಗಲ್ಲು, ಬಿಸಿಬೇಳೆಬಾತು ಇದೆಲ್ಲ ಬಿಸಿ ಇದ್ದಾಗ ತಿಂದ್ರೇ ಚೆನ್ನಾಗಿರುತ್ತೆ. ಆಮೇಲೆ ತಣ್ಣಗಾದ್ಮೇಲೆ ಮತ್ತೆ ಬಿಸಿ ಮಾಡಿಕೊಂಡೇ ತಿನ್ನಬೇಕಾಗುತ್ತೆ. ಸೊ ಅಮ್ಮನೂ ಬೇಗ ತಿನ್ನಲಿ ಅಂತ ಕೊಟ್ಟು ಕಳಿಸ್ಬಿಡ್ತಾ ಇದ್ದೀನಿ.
ಅಥವಾ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಡ, ಇವತ್ತು ರಜಾ ಅಂತ ಅಂದ್ಬಿಟ್ಟು.
ಹ್ಞೂ.
ಆಯ್ತಾ?
ಹಾಂ.
ಕುತ್ಕೊಂಡು ಎಲ್ಲ ಮರ್ತ್ಕೊಂಡಿದ್ಯಾ ಟೇಬಲ್ಸ್ ಎಲ್ಲ?
ಹಾಂ.
2 ones, 3 ones, 4 ones, 5 ones, ಇದಿಷ್ಟು ರಿಪೀಟ್ ಮಾಡಬೇಕು, ರಿವೈಸ್ ಮಾಡ್ಕೊಬೇಕು.
ಹೌದಾ?
ಪಪ್ಪನ ಹತ್ರ ಬರ್ಸ್ಕೊ, ಬರ್ಸ್ಕೊಂಡು ಅದನ್ನ ಪ್ರಾಕ್ಟೀಸ್ ಮಾಡು.
ಹ್ಞೂ. ಹ್ಞೂ.
ಒಂದ್ 10 ಟೈಮ್ಸ್ ಹೇಳಿದ್ರೆ ಬಂದ್ಬಿಡುತ್ತೆ, ಆಯ್ತಾ?
ಹೌದಾ?
ಟೇಬಲ್ಸ್ ತುಂಬಾ ಇಂಪಾರ್ಟೆಂಟ್ ಮಗ್ನೆ.
ಆ ಹೊಸದು ತರ್ಸ್ಕೊಬಿಲ್ಲ.
ಹೊಸ ಬುಕ್ ಬೇಕಾ?
ಹ್ಞೂ.
ಏಕೆ, ಇರೋ ಬುಕ್ಕಲ್ಲಿ ಬರೆದ್ರೆ ಆಗಲ್ವಾ?
ಅಮ್ಮ, ಅದು ಆ ಚಿಕ್ಕ ಬುಕ್ಕು ಖಾಲಿ ಆಗೋಗ್ಬಿಟ್ಟೈತೆ.
ಹಾ, ಆಯ್ತು, ಹೊಸ ರಫ್ ನೋಟ್ಬುಕ್ ತಗಸ್ಕೋ.
ಹಾಂ.
ಒಟ್ಟಲ್ಲಿ ನಂಗೆ 2 ones, 3 ones, 5 ones ಇದಿಷ್ಟು ಕಲ್ತಿರ್ಬೇಕು, ಆಯ್ತಾ?
ಹಾಂ.
ಆಮೇಲೆ ಒಂದ್ಸಲ ಅ ಆ ಇ, ಹಿಂದಿ ಅ ಇ, ಕಾಗುಣಿತ ಅದೆಲ್ಲ ಒಂದೊಂದ್ಸಲ ರಿಪೀಟ್ ಮಾಡು.
ಹ್ಞೂ. ಹಾಂ.
ಯಾಕಂದ್ರೆ ಮರ್ತೋಗ್ಬಿಡ್ತೀಯ. ನಾನಂತೂ ನಿಮ್ಗೆ ಮನೇಲಿ ಬರ್ಸೇ ಇಲ್ಲ.
ಹಾಂ.
ಸ್ಕೂಲಲ್ಲಿ ಅದೇನ್ ಬರೀತಾ ಇದೆಯೋ ನನಗೆ ಗೊತ್ತಾಗ್ತಾನೂ ಇಲ್ಲ.
ಹ್ಞೂ.
ಈಗ ಫ್ರೀ ಇದೆ ಅಲ್ವಾ, ಎಲ್ಲಾನು ಒಂದ್ಸಲ ಬರಿ, ಓಕೆನಾ?
ಹಾಂ.
ಈಗ ನೀನು ಆಲ್ರೆಡಿ ಕನ್ನಡ ಇಂಗ್ಲಿಷ್ ಓದೋ ರೇಂಜಿಗೆ ಬರ್ತಾ ಇದೆಯಾ, ಬಟ್ ಸ್ಟಿಲ್ ಆ ಬೇಸಿಕ್ನ ಮರಿಬಾರ್ದು.
ಹಾಂ. ಹಾಂ. ಹ್ಞೂ.
ಟೈಮ್ ವೇಸ್ಟ್ ಮಾಡಬೇಡ ಟಿವಿ ಟಿವಿ ಅಂತ ಅನ್ಕೊಂಡು.
ಹ್ಞೂ.
ಟೈಮ್ ಸಿಕ್ತಾಗ ಈ ಥರ ಎಲ್ಲ ಬರ್ದು ಪ್ರಾಕ್ಟೀಸ್ ಮಾಡ್ಕೊಂಡು ಕಲ್ತ್ಕೊಬಿಡ್ಬೇಕು.
ಹ್ಞೂ. ಹಾಂ.
ಅವಾಗ ಗುಡ್ ಬಾಯ್ ಆಗೋದು ನೀನು, ಓಕೆನಾ?
ಹಾಂ.
ಟೈಮ್ ವೇಸ್ಟ್ ಮಾಡ್ಕೊಂಬಾರ್ದು.
ಹ್ಞೂ.
ಆಮೇಲೆ ಅಜ್ಜಿಗೆ ಹಿಂಸೆ ಕೊಡ್ಬೇಡ.
ಹ್ಞೂ.
ಈಗ ತಿಂಡಿ ಮಾಡ್ಕೊಂಡು ನಾನು ಹೇಳಿದ್ನಲ್ಲ, ಪಪ್ಪನ ಹತ್ರ ಹೊಸ ಬುಕ್ಸ್ ತೆಗೆಸ್ಕೊಂಡು ನಾನು ಹೇಳಿದನ್ನೆಲ್ಲ ಬರೀ ಮಧ್ಯಾಹ್ನ ತನಕ.
ಹಾಂ. ಹಾಂ. ಹಾಂ.
ಆಮೇಲೆ ಮಧ್ಯಾಹ್ನದ ಮೇಲೆ ಅಜ್ಜಿ ಮನೆ ಊಟಕ್ಕೆ ಹೋಗು.
ಹ್ಞೂ.
ಊಟ ಮಾಡ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೋ, ಬಂಟು ಜೊತೆ ಸ್ವಲ್ಪ ಆಟ ಆಡ್ಕೊಂಡು.
ಹ್ಞೂ. ಹ್ಞೂ.
ಇನ್ನು ಸಂಜೆ ಅಷ್ಟರಲ್ಲಿ ಮಮ್ಮಿ ಬಂದೇ ಬಿಡ್ತಾರೆ.
ಹ್ಞೂ.
ಹಂಗೆ ನಮ್ಮ ಮನೆಗೆ ಬರೋರಂತೆ.
ಹ್ಞೂ.
ಆಯ್ತಾ? ಟೈಮ್ ವೇಸ್ಟ್ ಮಾಡಲ್ಲ ತಾನೆ? ಟಿವಿ ನೋಡ್ತೀಯಾ?
ಇಲ್ಲ.
ಫೋನ್ ನೋಡ್ತೀಯಾ?
ಇಲ್ಲ.
ಓದ್ಕತ್ತೀಯಾ?
ಹೌದು.
ವೆರಿ ಗುಡ್ ಕಂದ. ನೋಡಿ ಎಷ್ಟು ಕಸ ಐತೆ.
ಇವತ್ತು ಬ್ರೇಕ್ಫಾಸ್ಟ್ ಮಾಡಿದ್ದು ಪೊಂಗಲ್ ಅಲ್ವಾ? ಪೊಂಗಲ್ ತುಂಬಾ ಕ್ವಿಕ್ಕಾಗಿ ಆಗುತ್ತೆ. ಸೊ ಅದೆಲ್ಲ ಆದಮೇಲೆ ನಂಗೆ ಸ್ವಲ್ಪ ಟೈಮ್ ಇತ್ತು ಅಂತ ಅಂದ್ಬಿಟ್ಟು ಕಸ ಎಲ್ಲ ಗುಡಿಸಿ ಒರೆಸೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೆ. ಜೊತೆಗೆ ತಿಂಡಿ ಮಾಡಿದ್ದು ಮತ್ತು ಎಲ್ಲ ಸ್ವಲ್ಪ ಪ್ಲೇಟ್ಸ್ ಎಲ್ಲ ಇತ್ತು, ಅದನ್ನು ಎಲ್ಲ ತೊಳೆದಿಟ್ಬಿಡೋಣ ಅಂತ ಅಂದ್ಬಿಟ್ಟು. ಸೊ ಮನೆ ಕೆಲಸ ಅಂತೂ ಎಷ್ಟು ಮಾಡಿದ್ರೂ ಮುಗಿಯಲ್ಲ. ಕೆಲ್ಸಕ್ಕೆ ಹೋಗೋರಿಗೆ ಪರ್ಟಿಕ್ಯುಲರಾಗಿ ಇಷ್ಟು ಕೆಲಸ ಅಂತ ಮಾಡಿಬಿಟ್ಟು ಹೊರಟ್ಬಿಟ್ಟು ಇನ್ನೇನಿದ್ರು ಸಂಜೆನೆ. ಬಟ್ ಮನೇಲಿರೋ ಹೌಸ್ ವೈಫ್ಗಳಿಗಂತೂ ಕೆಲಸ ಏನಾದರೂ ಒಂದು ಹುಡ್ಕೊಂಡು ಮಾಡ್ತಾನೆ ಇರಬೇಕಾಗತ್ತೆ. ನಿಜವಾಗ್ಲೂ ಹೌಸ್ ವೈಫ್ಗಳಿಗೂ ಕೂಡ ರೆಸ್ಟೇ ಇರೋದಿಲ್ಲ. ಅವರು ಒಂದಾದ್ಮೇಲೆ ಒಂದು ಕೆಲಸ, ಮನೇಲಿ ಕ್ಲೀನ್ ಮಾಡ್ತೀನಿ ಅಂತ ಅಂದರೆ ತುಂಬ ಇರುತ್ತೆ. ನಮ್ಮನೇಲೂ ಬೇಜಾನ್ ಕೆಲಸಗಳಿದೆ. ಬಟ್ ಸಮಯ ಆದಾಗ ಎಷ್ಟು ಸಾಧ್ಯನೋ ಅಷ್ಟನ್ನು ಮಾತ್ರ ನಂಗೆ ಮಾಡೋದಕ್ಕಾಗೋದು. ನಮ್ಮ ದೇಹಕ್ಕೂ ಸ್ವಲ್ಪ ರೆಸ್ಟ್ ಅನ್ನೋದು ಬೇಕಾಗುತ್ತೆ ಅಲ್ವಾ? ಹೊರ್ಗೆ ಒಳಗೆ ಎಲ್ಲ ಕಂಟಿನ್ಯೂಸ್ ಆಗಿ ಮಾಡೋದಕ್ಕಾಗಲ್ಲ. ನಮ್ಮನೆ ಫ್ರಿಡ್ಜ್ ಕ್ಲೀನ್ ಮಾಡಂತೂ ಅದು ಎಷ್ಟು ದಿನ ಆಗಿದೆಯೋ, ಒಂಥರ ಕಸದ ಥರ ಅದು ಜಸ್ಟ್ ಸ್ಟೋರ್ ಮಾಡೋದಕ್ಕೆ ಅಂತ ಆಗ್ಬಿಟ್ಟಿದೆ. ಎಷ್ಟೇ ಸಲ ಪ್ರಯತ್ನ ಪಟ್ರೂ ಕ್ಲೀನ್ ಮಾಡಬೇಕು ಮಾಡ್ಕೊಬೇಕು ಅಂದರೆ ಟೈಮೇ ಬರ್ತಾಯಿಲ್ಲ. ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ಬಿಡ್ತಾರೋ ಅಂತ ಅನಿಸ್ಬಿಟ್ಟಿದೆ. ಕೆಲಸಗಳಂತೂ ಮಾಡ್ತಾಯಿದ್ರೆ ಮುಗಿಯೋದೇ ಇಲ್ಲ. ಸೊ ಒಂದೊಂದಾಗಿ ಒಂದೊಂದಾಗಿ ಕೆಲಸ ಎಷ್ಟು ಸಾಧ್ಯನೋ ಅಷ್ಟನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಏನಂದರೆ ಇಲ್ಲಿ ನಮಗೆ ಎಲ್ಲನೂ ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ಅದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಬಟ್ ಅದೇ ಥರ ನಮ್ಮ ಬಾಡಿಗೂ ಕೂಡ ಸ್ಟ್ರೈನ್ ಆಗ್ತಾ ಇರುತ್ತೆ. ನನಗಂತೂ ಕೆಲವು ಸಲ ಅನಿಸ್ಬಿಡುತ್ತೆ, ಏನು 30 ವರ್ಷ ಆದಮೇಲೆ ಒಂದೊಂದಾಗಿ ಒಂದೊಂದಾಗಿ ಬರುತ್ತೇನೋ ಅಂತ ಅಂದ್ಬಿಟ್ಟು. ಸೊ ಅದು ನೋವು ಇದು ನೋವು, ನಮ್ಮ ಬಾಡಿ ವರ್ಷ ವರ್ಷಗಳು ಕಳೆದ ಹಾಗೆ ಆ ಸ್ಟ್ರೆಂತನ್ನ ಕಳ್ಕೊತಾ ಇರುತ್ತೆ. ಜೊತೆಗೆ ಈಗ 2 ಮಕ್ಕಳಾಗಿ ಆಪ್ರೇಷನ್ಸ್ ಎಲ್ಲ ಆದಮೇಲಂತೂ ನನಗೆ ಮೆಮೊರೀಸ್ ಎಷ್ಟೊಂದು ಕಡಿಮೆ ಆಗಿದೆ ಅನಿಸುತ್ತೆ. ನೋಸ್ ಪಿನ್ ಹಾಕ್ಕೊಳ್ಳೋದ್ರ ಬಗ್ಗೆ 4 ವರ್ಷದ ಹಿಂದೆ ನಾನೇ ಒಂದು ವಿಡಿಯೋ ಮಾಡಿದ್ದೀನಿ, ಸೇಫ್ಟಿ ಪಿನ್ ಯೂಸ್ ಮಾಡಿಕೊಂಡು ಹೇಗೆ ನೋಸ್ ಪಿನ್ ಹಾಕ್ಕೋಬೋದು ಅನ್ನೋದನ್ನು. ಅದಾದಮೇಲೆ ನಾನು ನೋಸ್ ಪಿನ್ ಚೇಂಜೇ ಮಾಡಿಲ್ಲ. ಇನ್ನು ಈ ಆಪ್ರೇಷನ್ಸು ಅದು ಇದು ಆದಮೇಲೆ ಲಾಸ್ ಆಫ್ ಮೆಮೊರಿ ಆಗುತ್ತೆ ಅನಿಸುತ್ತೆ. ಆ ನೋಸ್ ಪಿನ್ ಹಾಕ್ಕೊಂಡು ಏನು ಈ ಮೂಗುತಿನ ಹಾಕ್ಕೊಳ್ಳೋ ಅಂಥ ಕಾನ್ಸೆಪ್ಟೇ ನನಗೆ ಮರ್ತೋಗಿದೆ. ನನಗೆ ನಿನ್ನೆ ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ಈ ಥರ ಹಾಕೋಬೋದು ಅಂದಾಗ, ಹೌದಲ್ವ, ನಾನೇ ಒಂದು ವಿಡಿಯೋ ಮಾಡಿದ್ದೀನಿ ನೋಸ್ ಪಿನ್ನ ಹೇಗೆ ಈಸಿಯಾಗಿ ಹಾಕ್ಕೊಳ್ಳೋದು ಅಂತ. ಬೇಕಾದರೆ 4 ವರ್ಷದ ಹಿಂದೆ ವಿಡಿಯೋನ ನೀವು ತೆಗೆದು ನೋಡ್ಬೋದು. ನಾನೇ ಒಂದು ವಿಡಿಯೋ ಮಾಡಿದ್ದೀನಿ ಈಸಿಯಾಗಿ ಹೇಗೆ ನೋಸ್ ಪಿನ್ ಹಾಕ್ಕೊಳ್ಳೋದು ಅಂತ. ಬಟ್ ಈಗ ನಾನೇ ಮರ್ತೋಗಿದ್ದೀನಿ ಕಂಪ್ಲೀಟಾಗಿ.
ಈಗ ಪಾತ್ರೆಗಳೆಲ್ಲ ತೊಳೆದಾಯ್ತು, ನೆಲ ಒರೆಸ್ಬಿಡೋಣ ಅಂತ ಒರೆಸ್ತಾ ಇದ್ದೀನಿ. ಸೊ ಏನು ಮಾಡ್ತೀವಂತ ಅಂದರೆ, ಆಲ್ಟರ್ನೇಟಿವ್ ಡೇಸ್ ಅಂದರೆ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಜಾಸ್ತಿ ನಾನು ಅವಾಗವಾಗ ಹೋಗ್ತೀನಿ ಅನ್ನೋದು ಬಿಟ್ಟರೆ ಮಕ್ಕಳೆಲ್ಲ ಹೋಗೋದಿಲ್ಲ. ಹಾಗಾಗಿ ಅಲ್ಲೇನು ಯಾವಾಗಲೂ ಜಾಸ್ತಿ ಏನು ಗಲೀಜಾಗಲ್ಲ. ಕೆಳಗಡೆ ಮಾತ್ರ ನಮ್ಮ ಮನೆ ಮಕ್ಕಳಿರೋ ಮನೇಲಿ ಗೊತ್ತಲ್ಲ, ಎಷ್ಟು ಕ್ಲೀನ್ ಮಾಡಿದ್ರು ಕೆಳಗಡೆ ಗಲೀಜಾಗ್ತಾನೆ ಇರುತ್ತೆ. ಸೊ ಕೆಳಗಡೆ ನಾವು ಡೈಲಿ ಒರೆಸ್ಲಿಕ್ಕಾಗಲಿಲ್ಲ ಅಂತಂದರೂ ಒಂದಿನ ಬಿಟ್ಟು ಒಂದಿನನಾದರೂ ಒರೆಸ್ಕೊಳ್ಳೇಬೇಕು. ಇಲ್ಲ ಅಂತ ಅಂದರೆ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ. ಸೊ ಹಾಗಾಗಿ ನೀಟಾಗಿ ಇಟ್ಕೊಳ್ಳೇಬೇಕು. ಎವ್ರಿ ಡೇ ಕಸ ಗುಡಿಸಿದ್ರು ಆಲ್ಟರ್ನೇಟಿವ್ ಡೇಸ್ ಒರೆಸ್ಕೊತೀವಿ. ಬಟ್ ಫಸ್ಟ್ ಫ್ಲೋರಲ್ಲಿ ಏನಾಗ್ಬಿಡುತ್ತೆ ಅಂತ ಅಂದರೆ ಅಲ್ಲಿ ಆಲ್ಮೋಸ್ಟ್ ನೀಟಾಗೇ ಇರುತ್ತೆ. ಸೊ ಅಲ್ಲಿ ಒಂದು ವಾರದಲ್ಲಿ ಒಂದು 3 ದಿನ ಆ ಥರ ಕ್ಲೀನ್ ಮಾಡ್ಕೊತೀವಿ. ಇಲ್ಲ ಅಂದರೆ ವಾರದಲ್ಲಿ ಕೆಲವು ಸಲ ಎರಡೇ ಸಲ ಅಲ್ಲಿ ಒರ್ಸೋದಕ್ಕಾಗೋದು, ಎಲ್ಲ ಮಾಡೋದಕ್ಕಾಗೋದು. ಬಟ್ ಕೆಳಗಡೆ ರೆಗ್ಯುಲರ್ ಆಗಿ ಕ್ಲೀನ್ ಮಾಡ್ಕೋತಾನೆ ಇರಬೇಕು, ಮತ್ತು ಹಂಗೆ ಗಲೀಜು ಕೂಡ ಆಗ್ತಾ ಇರುತ್ತೆ. ಸೊ ಈಗ ಆಲ್ಮೋಸ್ಟ್ ಮನೆ ಎಲ್ಲ ಒರೆಸಿದ್ದಾಯಿತು. ಇನ್ನು ನಾನು ಕೂಡ ರೆಡಿ ಆಗಬೇಕು. ನನ್ನ ಲಂಚ್ ಬಾಕ್ಸ್ಗೂ ಕೂಡ ನಾನು ರೆಡಿ ಮಾಡ್ಕೊಬೇಕು. ಈಗ ನನ್ನ ಲಂಚ್ ಬಾಕ್ಸ್ಗೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಏನಂದರೆ ನನಗೆ ಬಿಸಿ ಬಿಸಿ ಊಟ ತಿಂದ್ರೇ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು, ಮತ್ತು ನಾನು ಜಾಸ್ತಿ ತಿನ್ನೋದು. ಬಟ್ ಈಗ ಏನು ಮಾಡೋದಕ್ಕಾಗಲ್ಲ, ತಣ್ಣಗಾದ್ರೂ ತೊಗೊಂಡು ಹೋಗಲೇಬೇಕು. ಏನೇ ಹಾಟ್ ಬಾಕ್ಸಲ್ಲಿ ತೊಗೊಂಡೋದ್ರೂ ತಣ್ಣಗಾಗೇ ಆಗುತ್ತೆ. ಇನ್ನು ನನ್ನ ಇವತ್ತು ಡ್ರೆಸ್ ಇವತ್ತು ಹಾಕೊಂಡು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಈ ಒಂದು ಡ್ರೆಸ್ನ ಸೆಲೆಕ್ಟ್ ಮಾಡಿ ಐರನ್ ಮಾಡಿ ಇಟ್ಕೊಂಡಿರೋವಂಥದ್ದು. ಸೊ ಸುಮಾರು ದಿನಗಳಾಗಿತ್ತು. ಅರ್ಜೆಂಟಲ್ಲಿ ಯಾವ್ದು ಸಿಗುತ್ತೆ ಅದನ್ನು ಹಾಕ್ಕೊತಾ ಇರ್ತೀವಿ. ಸೊ ಈ ಡ್ರೆಸ್ ಹಾಕಿ ತುಂಬ ದಿನ ಆಗಿತ್ತು, ಇವತ್ತು ಇದನ್ನು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಐರನ್ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ನಾನು ಈ ಡ್ರೆಸ್ನ ವೇರ್ ಮಾಡಬೇಕು. ಡ್ರೆಸ್ ವೇರ್ ಮಾಡಿ ನೆಕ್ಸ್ಟ್ ಈಗ ನಾನು ಬ್ರೇಕ್ಫಾಸ್ಟು ನಾನು ಕೂಡ ಸ್ವಲ್ಪ ತಣ್ಣಗಾಗಿರುತ್ತೆ ಈಗ ನಾನು ತಿನ್ನೋಷ್ಟರಲ್ಲಿ. ನಾನು ಸ್ವಲ್ಪ ಈಗ ಬಿಸಿ ಮಾಡಿ ನಾನು ಮತ್ತು ನವೀನ್ ಇಬ್ರಿಗೂ ಹಾಕ್ಕೊಂಡು ಈಗ ಪೊಂಗಲ್ ನನಗೆ ಎಷ್ಟು ಫೇವ್ರೆಟ್ ಅಂತಂದರೆ, ಈ ಮದುವೆ ಮನೆಗಳಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಆಲ್ಮೋಸ್ಟ್ ಪೊಂಗಲ್ ಇಡ್ಲಿ ಇರುತ್ತಲ್ವ. ನಾನು ಪೊಂಗಲ್ ಎಷ್ಟು ಸಲ ತಿಂತೀನಿ ಗೊತ್ತಾ, 2 ಸಲ ಅದನ್ನೇ ಹಾಕ್ಸ್ಕೊಂಡಿರ್ತೀನಿ, ಇಡ್ಲಿ ಹಾಕ್ಸ್ಕೊಳ್ಳೋದೇ ಇಲ್ಲ. ಅಷ್ಟು ಫೇವ್ರೆಟ್ ನನಗೆ ಪೊಂಗಲ್ ಅಂದರೆ. ಆ್ಯಂಡ್ ಈಗ ನಾನು ಫೈನಲಿ ರೆಡಿಯಾಗಿ ಈಗ ಹೊರಡ್ತಾ ಇದ್ದೀನಿ. ಸೊ ಏನೋ ಎಷ್ಟೋ ದಿನ ಆದಮೇಲೆ ಹಾಕ್ಕೊಂಡಿದ್ನಲ್ಲ ಈ ಡ್ರೆಸ್, ನನಗೆ ಒಂಥರ ಇಷ್ಟ ಆಯಿತು, ಚೆನ್ನಾಗಿ ಕಾಣ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಈಗ ರೆಡಿಯಾಗಿ ಹೊರಡಬೇಕು. ನವೀನ್ ಅವ್ರು ಡ್ರಾಪ್ ಮಾಡೋದಕ್ಕೆ ಅಂತ ಬರ್ತಾರೆ. ಸೊ ಬಂಟನ ಆಲ್ರೆಡಿ ಅಮ್ಮನ ಮನೆ ಬಿಟ್ಟಿದ್ದೀವಿ. ಇವತ್ತು ನಮ್ಮ ಅಥರ್ವಂಗ್ ಸ್ಕೂಲ್ ಇದೆಯಲ್ಲ, ಅಥರ್ವನು ಕೂಡ ಇಲ್ಲೇನೆ ಬಿಟ್ಟರೆ ಇನ್ನು ಇಬ್ಬರು ಸೇರ್ಕೊಂಡು ಅಮ್ಮಂಗೆ ಗೋಳಾಕೊಂಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅಥರ್ವನ ಅಕ್ಕನ ಮನೆಗೆ ಬಿಡೋ ಪ್ಲ್ಯಾನ್ ಇದೆ. ಸೊ ಅವನನ್ನು ಅಲ್ಲಿಗೆ ಬಿಟ್ಟು ನನ್ನನ್ನು ಡ್ರಾಪ್ ಮಾಡ್ತಾರೆ ನವೀನ್. ಹಾಗಾಗಿ ಈಗ ನಾನು, ನವೀನ್ ಆ್ಯಂಡ್ ಅಥರ್ವ 3 ಜನ ಕೂಡ ಹೊರಟಿದ್ದೀವಿ. ಸೊ ನಮ್ಮ ಅಥರ್ವಂಗೆ ಏನು ಮಾಡ್ತೀಯ ಅಂತಂದರೆ, ಅಕ್ಕನ ಮನೇಲಿ ಚಿಂಟು ಕೂಡ ಎಕ್ಸಾಮ್ಗೆ ಅಂತ ಹೊರಟೋಗ್ಬಿಟ್ಟಿರ್ತಾಳೆ. ಬಟ್ ಅವನಿಗೆ ಕಲರಿಂಗ್ ಮಾಡೋದು ಅಥವಾ ಬುಕ್ಕು ಪೆನ್ನು ಇದ್ದರೆ ಸಾಕು, ಅವ್ನಿಗೆ ಯಾವ ಕಂಪನಿನೂ ಬೇಡ. ಅದನ್ನೇ ಹೇಳ್ಕೊಂಡು ಹೋಗ್ತಾ ಇದ್ದೆ ನಾನು, ಅಥರ್ವ ಏನು ಮಾಡ್ತೀಯ ಅಲ್ಲಿ ಏನು ಅಂತ. ಅವನು ನಾನು ಬರಿತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಇದ್ದ. ಹೇಗೋ ಮಕ್ಕಳು ಬುಕ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಅವ್ರು ಏನು ಬರೀತಾರೋ, ಬಟ್ ಬುಕ್ಕು ಬರೆಯೋದು ಮತ್ತು ಬುಕ್ಕಿಂದು ಪರಿಚಯ ಅವ್ರಿಗೆ ಜಾಸ್ತಿ ಆಗುತ್ತೆ, ಅದ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಹೋಗ್ತಾ ಹೋಗ್ತಾ ಅದ್ರ ಮೇಲೆ ಆಸಕ್ತಿನೂ ಬರುತ್ತೆ ಅಂತ. ಸೊ ಈಗ ಇಲ್ಲಿ ಅಕ್ಕನ ಮನೆಗೆ ಇವನ್ನ ಕರ್ಕೊಂಡು ಬಂದು ಬಿಟ್ವಿ. ಖುಷಿಯಾಗೆ ಹೋಗ್ತಾ ಇದ್ದ. ಮುಂಚೆ ಚಿಕ್ಕವನಿದ್ದಾಗ ಅಳ್ತಾ ಇದ್ದ, ಈಗ ಆರಾಮಾಗಿ ಹೋಗ್ತಾನೆ. ಅವನಿಗೆ ಗೊತ್ತಾಗುತ್ತಲ್ಲ ಈಗ ಮತ್ತೆ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಬಿಟ್ಟು. ಸೊ ಅವನು ಆರಾಮಾಗಿನೇ ಹೋಗ್ತಾ ಇದ್ದಾನೆ.
ಬಾಯ್. ಅವ್ನ್ಗೆ ಹಾಲ್ ಕೊಡು ಒಂದೊಂದ್ ಸ್ವಲ್ಪ ಹೊತ್ ಬಿಟ್ಟು. ಬಾಯ್.
ಹಾಯ್, ಎಲ್ರಿಗೂ ನಮಸ್ಕಾರ. ಲಾಸ್ಟ್ ಟೈಮ್ ನಾನು ಮಾಡಿದ ವಿಡಿಯೋ ನೋಡಿ ಎಲ್ಲರೂ ಖುಷಿ ಪಟ್ರಿ. ಹಾಗೆ ನವೀನ್ ಅಣ್ಣ ತುಂಬ ಚೆನ್ನಾಗಿ ವೀಡಿಯೋಸ್ ಮಾಡ್ತೀರಾ, ನೀವು ಕಂಟಿನ್ಯೂ ಮಾಡಿ ಹಾಗೆ ಹೇಗೆ ಅಂತ ಹೇಳ್ತಾ ಇದ್ರಿ. ನಿಮ್ಮ ಕಾಮೆಂಟ್ನೆಲ್ಲ ನೋಡಿ ನಂಗೆ ಭಾಳ ಖುಷಿ ಆಯಿತು. ಸೊ ಈಗ ನಾನು ರಮ್ಯನ ಆಫೀಸಿಗೆ ಬಿಟ್ಟು ಅಂದರೆ ಡ್ರಾಪ್ ಮಾಡಿ ಬಂದೆ. ಈಗ ನಂದು ಆಫೀಸ್ ಕೆಲಸಗಳಿದೆ, ಇದನ್ನೆಲ್ಲ ಮುಗಿಸಿ ಸ್ವಲ್ಪ ಬೇರೆ ಏನಪ್ಪ ಅಂದರೆ ಮನೆ ಕೆಲಸಗಳು ಸ್ವಲ್ಪ ಪೆಂಡಿಂಗ್ ಇದೆ. ಅಂದರೆ ನಾನು ಟಿಫನ್ ಮಾಡಿದ್ದು ಮತ್ತು ಸ್ವಲ್ಪ ಟಿಫನ್ ಮಾಡಿದ್ದು ಪಾತ್ರೆಗಳು ಎಲ್ಲ ಇದೆ, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಸೊ ಅಷ್ಟರಲ್ಲಿ ಸ್ವಲ್ಪ ನಂದು ಆಫೀಸ್ ಕೆಲಸಗಳು ಪೆಂಡಿಂಗ್ ಇದೆ. ಈಗ ಕಂಟಿನ್ಯೂಸ್ ಆಗಿ 3 ದಿನ ರಜೆ ಇದ್ದಿದ್ದರಿಂದ ಮಾಡುವಂಥ ಕೆಲಸಗಳು ತುಂಬ ಇದೆ. ಅದನ್ನು ಸ್ವಲ್ಪ ಆದಷ್ಟು ಬೇಗ ಬೇಗ ಮುಗಿಸಿ ನಾನು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ವ್ಲಾಗಲ್ಲಿ ನಾನು ಕಾಣಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲಿರಲಿ. ರಮ್ಯಾ ಅವ್ರಿಗೆ ಹೇಗೆ ತೋರಿಸ್ತೀರಾ ಅದೇ ಥರ ನನ್ನನ್ನು ಇಷ್ಟಪಡೋ ಜನ ಇದ್ದಾರೆ ಅಂತ ನನಗೆ ಗೊತ್ತಾಗಿ ಭಾಳ ಖುಷಿ ಆಯಿತು. ಸೊ ಒಂದು 10 ನಿಮಿಷ ಆಫೀಸ್ ಕೆಲಸ ಮುಗಿಸಿ ನಾನು ಬೇರೆ ಕೆಲಸ ಮಾಡಬೇಕಾದ್ರೆ ನಾನು ವಿಡಿಯೋ ಮಾಡ್ತೀನಿ. ಸೊ ಒಂದು ಆಫೀಸ್ ಕೆಲಸ ಸ್ವಲ್ಪ ಪೆಂಡಿಂಗ್ ಇತ್ತು, ಅದೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ಇವಾಗ. ಸೊ ಅದೊಂದು ಡೀಟೇಲ್ಸ್ ಓಪನ್ ಮಾಡಿದ್ದೀನಿ, ಅದ್ರ ವಿಚಾರ ಕಸ್ಟಮರ್ ಜೊತೆ ಮಾತಾಡಬೇಕು. ಸೊ ನಾನು ಅವ್ರ ಜೊತೆ ಮಾತಾಡಿ ಆಮೇಲೆ ವೀಡಿಯೋದಲ್ಲಿ ಸಿಗ್ತೀನಿ. ನಂದು ಆಫೀಸ್ ಕೆಲಸ ಎಲ್ಲ ಮುಗೀತು. ಮುಗಿಸ್ಬಿಟ್ಟು ನನ್ನ ಹೆಂಡತಿ ಪಾಪ ತುಂಬ ದಿನದಿಂದ ಹೇಳ್ತಾ ಇದ್ಲು, ಫ್ರಿಡ್ಜ್ನ ಕ್ಲೀನ್ ಮಾಡ್ಕೊಬೇಕು, ಕ್ಲೀನ್ ಮಾಡ್ಕೊಬೇಕು ಅಂತ. ಬಟ್ ಪಾಪ ಅವಳಿಗೆ ಕೆಲಸದ ಒತ್ತಡ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ನೋಡಿ ಫ್ರಿಡ್ಜ್ ಈ ಥರ ಇದೆ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಯಾಕೆಂದರೆ ನಮ್ಮದು ಫಂಕ್ಷನ್ಸ್ ಆರಿನ ಬರ್ಡೇ ಆದಮೇಲೆ ಅದೆಲ್ಲ ಐಟಮ್ಗಳು ತಂದಿದ್ವಲ್ಲ, ಅದು ಕೆಲವೊಂದು ಮಿಕ್ಕಿದ್ದೆಲ್ಲ ಹಾಗಾಗಿ ಕವರ್ ಕಟ್ಟೆ ಕಟ್ಟೆ ಹಾಕ್ಬಿಟ್ಟಿದ್ವಿ. ಸೊ ಅದನ್ನೆಲ್ಲ ಈಗ ಆಚೆ ತೆಗೆದು ಯಾವ್ಯಾವ್ದನ್ನ ಯಾವ್ಯಾವ ಡಬ್ಬಕ್ಕೆ ಹಾಕಬೇಕು ಹಾಕಿ ಫ್ರಿಡ್ಜ್ನೆಲ್ಲ ಕ್ಲೀನ್ ಮಾಡಿ, ಈಗ ಬಿಫೋರ್ ಹೇಗಿದೆ ಕ್ಲೀನ್ ಮಾಡೋಕ್ಕಿಂತ ಮುಂಚೆ, ಸೊ ಆಫ್ಟರ್ ಕ್ಲೀನ್ ಮಾಡಿದ್ಮೇಲೆ ಫ್ರಿಡ್ಜ್ ಹೇಗಿರುತ್ತೆ ನಮ್ಮನೆ ಫ್ರಿಡ್ಜು ತೋರಿಸ್ತೀನಿ. ಬಟ್ ಈ ಫ್ರಿಡ್ಜ್ ಅಂತ ಹೇಳ್ತೀವಲ್ಲ, ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಒಂದೊಂದು ಒಂದೊಂದಂಥ ವಸ್ತುಗಳು ಹೋಗಿ ಹೋಗಿ ಒಂಥರ ಫುಲ್ಲು ಕಸದ ರಾಶಿ ಥರನೇ ಆಗ್ಬಿಟ್ಟಿರುತ್ತೆ ಕ್ಲೀನಾಗಿ ಮೇಂಟೈನ್ ಮಾಡಲಿಲ್ಲ ಅಂದರೆ. ಸೊ ಅದು ಕಾಮನಾಗಿ ಎಲ್ಲರಿಗೂ ಗೊತ್ತಿರ್ತದೆ. ಅದು ಅಡುಗೆ ಮನೆಯಲ್ಲಿ ಹೆಣ್ಮಕ್ಳುಗಳು ಮ್ಯಾಕ್ಸಿಮಮ್ ಅಡುಗೆ ಮನೆಯಲ್ಲೇ ಇರೋದ್ರಿಂದ ಅವ್ರಿಗೆ ಗೊತ್ತಿರ್ತದೆ ಫ್ರಿಡ್ಜ್ ಹೇಗಾಗ್ಬಿಡುತ್ತೆ ಒಂದು ವಾರ ವಾರಕ್ಕೂ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಅಂತ. ಸೊ ಈಗ ಈ ಥರ ಇರೋ ಫ್ರಿಡ್ಜ್ನ ನನಗೆ ಕ್ಲೀನ್ ಮಾಡ್ತೀನಿ. ಶುಗರ್ ಎಲ್ಲ ಇಲ್ಲಿಲ್ಲೇ ಇದೆ, ಅದನ್ನೆಲ್ಲ ಡಬ್ಬಕ್ಕೆ ಹಾಕಿ ಬೇಡದೇ ಇರೋದು ಬೇಕಾಗಿರೋದು ಎಲ್ಲ ಬೇಡದೇ ಇರೋದೆಲ್ಲ ಎಸ್ದು ಬೇಕಾಗಿರೋದನ್ನೆಲ್ಲ ಯಾವುದಾದ್ರೂ ಕಂಟೈನರ್ಗಳಿಗೆ ಹಾಕಿ ಕ್ಲೀನಾಗಿ ಎತ್ತಿಡ್ತೀನಿ. ಬನ್ನಿ, ಕಂಟೈನರ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸೊಪ್ಪುಗಳನ್ನ ಹಾಕೊಳ್ಳೋದಕ್ಕೆ. ಸೊ ಇಷ್ಟೊಂದು ಸೊಪ್ಪು ಎಲ್ಲದಕ್ಕೂ ತುಂಬಷ್ಟು ಸೊಪ್ಪುಗಳಿಲ್ಲ. ಕೆಲವೊಂದಷ್ಟು ಕೊತ್ತಂಬರಿ, ಕರಿಬೇವು ಅದೆಲ್ಲ ಹಂಗಂಗೆ ಸೂಪರ್ ಮಾರ್ಕೆಟಿಂದ ತಂದು ಹಂಗಂಗೆ ಇಟ್ಬಿಟ್ಟಿದ್ದೀನಿ. ಸೊ ಕೆಲವೊಂದು ತರಕಾರಿಗಳನ್ನ ಹಾಕ್ಬೋದು, ಹಾಕ್ತೀನಿ ಅದಕ್ಕೆ. ಒಂಥರ ಕ್ಲೀನಾಗಿದೆ ಫ್ರಿಡ್ಜು ಅಂತ. ಇವಾಗ ಫುಲ್ ಈ ಕಡೆ ಈ ಕಡೆ ಎರಡೂ ಸೈಡು ಪೂರ್ತಿ ಕ್ಲೀನ್ ಮಾಡಿದ್ದೀನಿ. ಈಗ ಇದಕ್ಕೆ ಕೆಲವು ಬೇಕಾಗಿರೋ ಮಾತ್ರ ಹಾಕ್ಕೊಂತೀನಿ. ರಮ್ಯಾ ಬಂದಮೇಲೆ ಇನ್ನು ಮಿಕ್ಕಿದ್ದು ಕಂಟೈನರ್ಗಳು ಎಲ್ಲೆಲ್ಲಿ ಇಟ್ಟಿದ್ದಾರೆ ನೋಡ್ಕೊಬೇಕು, ನೋಡ್ಬಿಟ್ಟು ಹಾಕು ಅಂತ ಹೇಳ್ತೀನಿ. ಸೊ ಈಗ ನನಗೇನೇನು ಕಂಟೈನರ್ಗಳು ಸಿಕ್ಕಿದೆ, ಈಗ ಎಕ್ಸಾಂಪಲ್ ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಹಾಕಿಟ್ಟಿದ್ದೀನಿ. ಇನ್ನು ಕೆಲವು ಐಟಮ್ಗಳಿಗೆ ಕಂಟೈನರ್ಗಳು ಎಲ್ಲೆಲ್ಲಿ ಇಟ್ಟಿದ್ದಾರೆ ಗೊತ್ತಿಲ್ಲ, ಅದನ್ನೆಲ್ಲ ಆಗಾಗ್ಗೆ ಇಡ್ತೀನಿ. ಸೊ ಬಂದಮೇಲೆ ರಮ್ಯಾ ನಾನು ಇಬ್ಬರು ಜೊತೆಲೇ ಜೋಡಿಸ್ಕೊತೀವಿ.
ಈಗ ಫ್ರೆಂಡ್ಸ್ ಮತ್ತೆ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಥರ್ವನ್ನ ಅಮ್ಮನ, I mean ಅಕ್ಕನ ಮನೆಗೆ ಹೋಗಿ ಅವನು ಕೂಡ ಕರ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಮ್ಮ ಏನು ನವೀನ್ ಅವ್ರು ನಮ್ಮ ಮನೆಗೆ ಯಾರನ್ನ ಕರ್ಕೊಂಡು ಬಂದಿದ್ರಂತೆ. ಹಾಗೆ ನಾನು ಕಾಲ್ ಮಾಡಿದೆ, ಅವನು ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅವನು ಮಲಗಿ ತೆತ್ತಿದ್ದಾನೆ. ಸೊ ನಮ್ಮ ಜೀವನ ಹಿಂಗೆ ಏನಂತಂದರೆ, ಹೆಣ್ಮಕ್ಳು ಹೊರ್ಗಡೆ ಹೋಗಿ ನಾಲ್ಕು ಕಾಸು ಸಂಪಾದನೆ ಮಾಡಬೇಕು ಅಂತ ಅಂದರೆ ಮನೇಲಿ ಇಲ್ಲಿ ಮಕ್ಕಳನ್ನೆಲ್ಲ ಈ ಥರ ಅವ್ರು ಸ್ವಲ್ಪ ದೊಡ್ಡವರಾಗೋವರೆಗೂ, ಆಮೇಲೆ ಅವ್ರಿಗೆ ನಮ್ಮ ಅವಶ್ಯಕತೆ ಇರಲ್ಲ. ಬಟ್ ಈ ಸಮಯದಲ್ಲಿ ಈ ಥರ ಬಿಟ್ಟು ಅಲ್ಲಿ ಬಿಡೋದು ಇಲ್ಲಿ ಬಿಡೋದು ಕೆಲವು ಸಲ ಮನ್ಸಿಗೆ ತುಂಬ ನೋವಾಗ್ಬಿಡುತ್ತೆ. ನಮ್ಮ ಮಕ್ಕಳನ್ನ ಅಲ್ಲಿ ಇಲ್ಲಿ ಬಿಟ್ಕೊಂಡು ಈ ಥರ ಸಾಕೊಂಡು ನಾವು ಹೋಗ್ಬೇಕಾದ್ರೆ. ಬಟ್ ಅನಿವಾರ್ಯತೆ, ಅವ್ರ ಫ್ಯೂಚರ್ ಚೆನ್ನಾಗಿರಬೇಕು ಅಂತ ಅಂದಾಗ ಇಲ್ಲಿ ನಾವು ಈ ಥರ ಕಷ್ಟಪಡಲೇಬೇಕು. ಮಕ್ಳಿಗೂ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಅವ್ರು ದೊಡ್ಡವ್ರಾಗ್ತಾ ಆಗ್ತಾ ಅವ್ರಿಗೆ ನಮ್ಮ ಅವಶ್ಯಕತೆ ಈ ಥರ ಅವಶ್ಯಕತೆ ಇರಲ್ಲ, ಬೇರೆ ಥರ ಅವಶ್ಯಕತೆ ಇರುತ್ತೆ. ಅವಾಗ ಅವ್ರಿಗೆ ಬೇಜಾರಾಗಬಾರ್ದು, ಅವ್ರಿಗೆ ಯಾವುದೇ ಥರ ತೊಂದರೆಗಳಾಗಬಾರ್ದು. ಪ್ರತಿ ತಂದೆ ತಾಯಿನೂ ಏನು ಯೋಚನೆ ಮಾಡ್ತಾ ಇರ್ತಾರೆ ಹೇಳಿ? If in case ನಾವಿಲ್ಲ, ನಮಗೇನಾದರೂ ಆದರೂ ನಮ್ಮ ಮಕ್ಳಿಗೆ ಯಾವುದೇ ರೀತಿ ಕೊರತೆಗಳಾಗಬಾರ್ದು ಅಂತ ಈಗಲಿಂದನೇ ಕಷ್ಟಪಡ್ತಾ ಇರ್ತೀವಿ. ಆ್ಯಂಡ್ ನಾನು ಕೂಡ ಸ್ನ್ಯಾಕ್ಸ್ ತೊಗೊಂಡು ತಿಂದ್ಬಿಟ್ಟು ಮನೆಗೆ ಬಂದೆ.
ಟೇಬಲ್ಸ್ ಕಲ್ತೇನೋ ಇವತ್ತು?
ಕಲ್ತೆ.
ಹ್ಞೂ, ಕಲ್ತಿದ್ಯಾ? ನನಗೆ ಗೊತ್ತು ನೀನು ಕಲ್ತಿರೋದು ಭಾಳ ಚೆನ್ನಾಗಿ.
ರಮ್ಯಾ, ಏನು ಬುಕ್ ಮಾಡಿದ್ದೆ ಅಷ್ಟೊಂದು ಬಂದೈತಲ್ಲ ಇವತ್ತು?
ಅದು ಮಕ್ಕಳದ್ದು ಸ್ವಲ್ಪ ಬಟ್ಟೆ ಮತ್ತೆ ಒಂದು ಚೇರು ಆರ್ಯನ್ಗೆ ಅಂತ ಅಂದ್ಬಿಟ್ಟು ಅದೊಂದಷ್ಟು ಬುಕ್ ಮಾಡಿದೆ, ಅಮ್ಮನ ಮನೇಲಿದೆ.
ಬಾಕ್ಸ್ ಬಾಕ್ಸ್ ಗಟ್ಟಲೆ ಬಂದೈತೆ. ಯಪ್ಪ, ನನಗೆ ಏನು
ನನಗೂ ಅಷ್ಟೇ ಕಾಲ್ ಮೇಲೆ ಕಾಲ್ ಬರ್ತಾ ಇದೆ, OTP ಹೇಳಿ OTP ಹೇಳಿ ಅಂತ ಅನ್ಕೊಂಡು ಸುಮಾರು ಬಂದಿದೆ. ಆ್ಯಕ್ಚುಲಿ ಇವತ್ತು ನವೀನ್ ಅವ್ರು ಫ್ರಿಜ್ ಎಲ್ಲ ಕ್ಲೀನ್ ಮಾಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೆ, ಸೀರಿಯಸ್ಲಿ ಎಷ್ಟು ಕೆಟ್ಟದಾಗಿತ್ತು ಅಂದರೆ.
ಮಾಡ್ಬಿಟ್ಟು.
ದೇವ್ರಾಣೆಗೂ ಟೈಮ್ ಇರಲಿಲ್ಲ ನಂಗೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಕೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡೋಣ ಮಾಡೋಣ, ಎಲ್ಲಿ ಒಂದು ಸ್ವಲ್ಪ ಇದು ಸಿಕ್ಕಿದ್ರೆ ಬೇರೆ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡ್ವಿ ಅಲ್ವಾ ಮೊನ್ನೆ. ಬಟ್ ಇದು ಫ್ರಿಡ್ಜ್ ಕ್ಲೀನ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಇವತ್ತು ಇವ್ರು ನೆನ್ಸ್ಕೊಂಡು ಮಾಡ್ಬಿಟ್ಟವ್ರೆ, ಅದು ನನಗೆ ಭಾಳ ಖುಷಿ ಆಯಿತು. ಸ್ವಲ್ಪ ಅಂದರೆ ಬಾಕ್ಸ್ಗೆಲ್ಲ ಹಾಕಿಡ್ಬೇಕು.
ನೀನು ಖುಷಿ ಆಗಲಿ ಅಂತಲೇ ನಾನು ಮಾಡಿದ್ದು.
ಡೈಲಾಗ್ ಹೊಡೋದ್ರು ಜಿದ್ಬಿಟ್ಟ ನಾನು.
ಇಲ್ಲ, ಆ್ಯಕ್ಚುಲಿ ನಾನು ವೀಡಿಯೋದಲ್ಲೇ ಇದ್ದೀನಿ, ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡು.
ಹಾಂ ಹಾಂ,
ನನ್ನ ಹೆಂಡತಿ ಖುಷಿಗೋಸ್ಕರ ನಾನು ಇದನ್ನು ಮಾಡ್ತಿರೋದು ಅಂತ. So ನಿನ್ನ ಖುಷಿಗೋಸ್ಕರ ನಾನು ಮಾಡ್ತಾಯಿದ್ದೀನಿ.
thank you, thank you so much.
Thank you, thank you very much.
ಎಷ್ಟು ಅಂತ ಮನ್ಸು ಗೆಲ್ತೀರಾ ನವೀನ್, ಎಷ್ಟು ಅಂತ ಮನ್ಸು ಗೆಲ್ತೀರಾ? ಸಾಕು ಸಾಕು, ಹಂಗಂತ ನಾಳೆಯಿಂದ ಕೆಲಸ ಮಾಡೋದು ನಿಲ್ಸ್ಬಿಟ್ಟಿರ ಸಾಕು ಅಂತ ಅಂದೆ ಅಂದ್ಬಿಟ್ಟು ಅಲ್ವೇನೋ?
ಸಾಕು ಸಾಕು. ಹೌದು.
ಹೌದು. ಸೊ ಈಗ ಏನಾದರೂ ಅಡುಗೆ ಮಾಡೋಣ, ಸೊಪ್ಪು ತೊಗೊಬಂದ್ಬಿಟ್ಟು ಸೊಪ್ಪಿನ ಸಾರು ಮಾಡೋಣ. ಅವತ್ತು ಪಪ್ಪು ಮಾಡಿದ್ನಲ್ಲ ನಾನು, ಪಾಲಕ್ ಪಪ್ಪು ಇಷ್ಟ ಆಗ್ಬಿಟ್ಟೈತಿ ಇವ್ರೆಲ್ರಿಗೂ.
ಹ್ಞೂ,
ಸೊ ಅದನ್ನೇ ಮಾಡು ಮಾಡು ಅಂತ ಇದ್ರು. ಅಷ್ಟಲ್ಲ ನಮ್ಮಮ್ಮ ಏನೋ ತೊಗರಿ ಕಾಳು ಉಪ್ಸಾರು ಮಾಡಿದಾರಂತೆ, ಇಲ್ಲೇ ಬಂದ್ಬಿಡಿ ಅಂದ್ರು ಊಟಕ್ಕೆ.
ಮಧ್ಯಾಹ್ನ ನಾನು ಅಲ್ಲೇ ಊಟ ಮಾಡಿದೆ.
ಹಾಂ, ಅದಕ್ಕೆ ನನಗೂ ಇಷ್ಟ ತೊಗರಿ ಕಾಳು ಸಾರು, ಉಪ್ಸಾರು ನಂಗೆ ತುಂಬ ಇಷ್ಟ ಆಗುತ್ತೆ.
ನಂಗೆ ಯಾವ್ದು ಇಷ್ಟ ಗೊತ್ತಾ? ಚಿತ್ರಾನ್ನ, ಉಪ್ಪಿಟ್ಟು, ಚಪಾತಿ, ಪನ್ನೀರ್ ಸ್ಯಾಂಡ್ವಿಚ್.
ಪನ್ನೀರು. ಹಾಂ,
ಪನ್ನೀರ್ ಸ್ಯಾಂಡ್ವಿಚ್ ಇಷ್ಟ.
ಉಪ್ಪಿಟ್ಟು ತಿನ್ನೋದೇ ಇಲ್ಲ, ಅದು ಇಷ್ಟ ಅಂದೆ ಇವಾಗ.
ಹ್ಞೂ, ಅವನು ಕೌಂಟ್ ಮಾಡ್ತಾ ಇದ್ದಿದ್ದು ಉಪ್ಪಿಟ್ಟು ಅದು ಇದು ಅದ್ರ ಅಂದ್ರೆ ಪನ್ನೀರ್ ಅಂದ ತಕ್ಷಣ ಪನ್ನೀರ್ ಸ್ಯಾಂಡ್ವಿಚ್ ಇಷ್ಟ ಅಂತಂದಿದ್ದು. ಅವ್ನಿಗೆ ಇಷ್ಟ ಇಲ್ಲ ಉಪ್ಪಿಟ್ಟು. ಸೊ ಈಗ ಹೋಗ್ತಾ ಇದೀವಿ ಅಲ್ಲಿಗೆನೆ, ಅಲ್ಲೇ ಉಪ್ಸಾರು ಮಾಡಿದ್ದಾರೆ. ಏ ನನ್ನ ಚಾರ್ಜರ್ ಹೋಯ್ತು. ಸೊ ಈಗ ಅಲ್ಲೇ ಊಟ ಮಾಡ್ಕೊಂಡು ಬರ್ತೀವಿ. ಮತ್ತೆ ಒಂದಷ್ಟು ಫಸ್ಟ್ ಕ್ರೈಯಿಂದ ನಾನು ಏನು ಆರ್ಡ್ರ್ ಮಾಡಿದೆ ಅದೆಲ್ಲ ಬಂದಿದೆಯಂತೆ. ಸೊ ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ, ಹೋಗೋಣ.
Let's go.
Let's go.
Yes.
Yes.
ಹಾಗೆ ಫ್ರೆಂಡ್ಸ್, ಈಗ ನಾವು ಸೂಪರ್ ಮಾರ್ಕೆಟಿಗೆ ಬಂದ್ವಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂತ ಅಂದರೆ ಅದು ಇದು ಏನಾದರೂ ಮಾಡಲೇಬೇಕಲ್ಲ. ಸೊ ಬೆಳಿಗ್ಗೆ ಹೋಗಿ ನವೀನ್ನ ಕಳಿಸಿ ಅಂತ, ನವೀನ್ಗೆ ಹೋಗಿ ಅಂತ ಹೇಳೋದಕ್ಕಿಂತ ಇವಾಗಲೇ ಹೇಗಿದ್ರು ಹಾಲು ತೊಗೊಬೇಕಿತ್ತು, ಸೊ ತೊಗೊಬಿಡೋಣ ಅಂತ ಬಂದ್ವಿ. ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಈ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅದೊಂಥರ ಬೇಸಿಕ್ ನೀಡ್ ಥರ. ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈ ಕೊತ್ತಂಬರಿ ಇದೆಲ್ಲ ಇದ್ದರೆ ಅಟ್ಲೀಸ್ಟ್ ಒಂದು ಚಿತ್ರಾನ್ನನೋ ಒಂದು ಪುಳಿಯೋಗರೆನೋ ಏನೋ ಒಂದು ಮಾಡಿಬಿಡ್ಬೋದು. ಸೊ ಹಾಗಾಗಿ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ನನ್ನ ಮಗ ಏನೋ ಹುಡುಕ್ತಾ ಇದ್ದಾನೆ. ಅವನಿಗೆ ಫೇವ್ರೆಟ್ ಬಿಸ್ಕೆಟ್ ಒಂದಿದೆ. ಆ ಬಿಸ್ಕೆಟ್ ನೋಡಿದ ತಕ್ಷಣ ಅವನಿಗೆ ಆಸೆ ಆಗಿಬಿಡುತ್ತೆ. ಅದನ್ನು ಅವಾಗವಾಗ ನೆನ್ಸ್ಕೊತಾ ಇರ್ತಾನೆ. ಅದನ್ನು ತೊಗೊಳಕ್ಕೂ ಕೂಡ ಹೆದರ್ಕೋತಾ ಇರ್ತಾನೆ. ಮಮ್ಮಿ ಇದು ತೊಗೊಳ್ಳಾ ಅಂತ ಕೇಳ್ತಾನೆ.
Atharva ಏನು ತಗೋತಿದ್ಯಾ?
ಆ ಬುಕ್ ತಕತೀನಿ. ಚಾಕ್ಲೇಟ್ ಬೇಡ, ಏನು ಬೇಡ, ಬಿಸ್ಕೆಟ್ ನಾವೇ ಬೇಡ.
ಬುಕ್ಸ್ ಸಾಕಾ?
ಬಿಸ್ಕೆಟ್ ಮತ್ತೆ ಬುಕ್ ಸಾಕು.
ಬುಕ್ಸ್ ಬೇಕಾ? ಸರಿ ಆಯಿತು ತಗೋ.
ಬುಕ್. ಹಾಂ.
ಹಾಂ ಬಂದೆ.
ಇದು ಹಿಂದೆ ದಾರ ಕಟ್ಟೋದಿದು.
ಚೆನ್ನಾಯ್ತಾ? ಬೇರೆ ಕಲರ್.
ಬೇರೆ ಕಲರ್ಸ್ ಇದೆ.
ಶೂಸ್ ತಗೋತಾ ಇದೆಯಾ?
ಎಷ್ಟು ಗೊತ್ತಾ ಪ್ರೈಸು? 179.
ತಗೋ, ಇರ್ಲಿ ಒಂದು.
ಶೂಸು.
ಯಾ, ಏನ್ ಬೇಕು ನಿಂಗೆ? ಕೊತ್ತಂಬರಿ ಸೊಪ್ಪಿದೆ. ಇವನೇನು ಶಾಪಿಂಗ್ ಮಾಡ್ತವನಿಲ್ಲಿ.
ಇದ್ಬೇಕಂತ.
ಬಾ ಬಂಟು,
ಬಂದ.
ಅದೆಲ್ಲ ಇದೆ, ಬಾ ನಿಂಗೆ. ಫ್ರೆಂಡ್ಸ್, ಹಾಗೆ ಫಸ್ಟ್ ಕ್ರೈಯಿಂದ ಇನ್ನು ಸ್ವಲ್ಪ ಡ್ರೆಸ್ಗಳು ಬಂದಿದೆ. ಸುಮಾರು ಜನ ಲಿಂಕ್ ಅಂತ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ಫಸ್ಟ್ ಕ್ರೈಯಲ್ಲಿ ನಾನು ಲಿಂಕ್ ಅಂತ ಕೊಡೋಕೆ ಹೋದಾಗೆಲ್ಲ ಏನಾದ್ರು ಎಡವಟ್ಟಾಗುತ್ತೆ. ಲಾಸ್ಟ್ ನಾನು ಹ್ಯಾಂಡ್ ಬ್ಯಾಗ್ಸ್ದು ಲಿಂಕ್ ಕೊಡೋಣ ಅಂತ ಅಂದ್ಬಿಟ್ಟು ಆಗ್ತಾ ಇದೆ, ಎರರ್ ಅಂತ ಬಂದ್ಬಿಡ್ತು.
ಮತ್ತೆ
ಇನ್ ಕೆಲವು ವ್ಲಾಗಲ್ಲಿ ಲಿಂಕ್ ಹಾಕಿರ್ತೀನಿ ಅಂತ ಹೇಳಿರ್ತೀನಿ, ಬಟ್ ಲಿಂಕೇ ಹಾಕಿರಲ್ಲ, ಮರ್ತು ಬಿಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ನಂಗೆ ಲಿಂಕ್ ಅಂದ್ರೆ ಭಯ ಆಯ್ತದೆ, ನಾನು ಕೊಡೋ ಲಿಂಕು ಕರೆಕ್ಟ್ ಆಗಿರಲ್ಲ ಅಂತ. ಬಟ್ ಡ್ರೆಸ್ಗಳ ಬಗ್ಗೆ ಅಥರ್ವನ್ ಡ್ರೆಸ್ಸು ಅದ್ರದ್ದು ಲಿಂಕ್ ಹೇಳ್ತಾ ಇದ್ರಿ ಆ್ಯಕ್ಚುಲಿ. ಇರು, ಈಗ ನೋಡೋಣ ಅಥರ್ವಂದು ಯಾವ್ದು ಬಂದಿದೆ.
ಇಲ್ಲ ಅಂದ್ರೆ ಇನ್ನೇನು
ಇದು ಬೇರೆ ಅಥರ್ವ, ಇದು ಹೋಲಿ ಟೀ ಶರ್ಟ್ ಅಲ್ಲ, ಇದು
ಇಲ್ಲ
ಬೇರೆ T shirts.
ಓ, night shirt.
Night T shirt ಇದೊಂದು. ಇದು ಆ್ಯಕ್ಚುಲಿ ಇದು ಫುಲ್ ಸೆಟ್ ಅನ್ಸುತ್ತೆ. ಬಂಟುಗ ನಿನ್ಗ ಎಲ್ಲ ನಿನ್ ಸೈಜ್ನೇ. ಇದು ಬಂಟುದು ಮಗ್ನೆ, ಇದು 12 to 18 months ಇದು. ಅವನ್ಗೆ ಹಾಕದೆ ನನಗೆ ಕಷ್ಟ. ಇದು ರೆಡ್ ಶಾರ್ಟ್ಸ್ ಬರುತ್ತೆ ಇದು.
ನಂಗೆ ಇದ್ದ ಅಮ್ಮ ನಂಗೆ
ನವೀನ್ ಇಲ್ಲಿ ನೋಡಿ, ಇದು ಬಂಟುದು.
ನೋಡಿ, ಬಂಟಿಗೆ ಶೂ ತಂದೆ, ಸೂಪರ್ ಮಾರ್ಕೆಟಲ್ಲಿ.
ಅಮ್ಮ ಇದು ನಂಗ.
ನೋಡ್ತೀನಿ ಇರು ಮಗ್ನೆ ಅದನ್ನ. ಇಲ್ಲ, ಅದು ಬಂಟುದೇನೆ, 12 to 18 months.
ಓ.
ಹಾ,
ಮನೆಯೊಳಗೆ ಹಾಕೊಳಕ್ಕೆ.
ಬೇಜಾರ್ ಆಗ್ಬೇಡ, ನಿಂಗೂ ಬರುತ್ತೆ, ಓಕೆನಾ? ಬೇಜಾರ್ ಮಾಡ್ಕೋಬಾರ್ದು. ಓ ಮಮ್ಮಿ ನನ್ನ ತಮ್ಮಂಗೆ ತರ್ಸಿದ್ದೀರಾ, ಓಕೆ ಓಕೆ, ನೆಕ್ಸ್ಟ್ ನನಗೆ ಅಂತ ಕೇಳಬೇಕು, ಬೇಜಾರ್ ಮಾಡ್ಕೋಬಾರ್ದು, ಆಯ್ತಾ?
ಇನ್ನೇನು ಇಲ್ಲ ಕಣೆ, ಅಕ್ಕಿ ಹಾಕಿದ್ದೀನಿ.
ಇದೊಂದು ಟೀ ಶರ್ಟು, ಥರ ಕ್ರೀಮ್ ಕಲರ್ ಇದು. ಕ್ಲಾತ್ ಅಂತೂ ಬೇಬಿ ಹಗ್ದೆ ಇದು. ಅದ್ ಯಾಕೆ ನವೀನ್ ಶೂ ಹಾಕ್ತಾ ಇದ್ದೀರಾ ಅವನ್ಗೆ?
ಹ್ಞೂ,
ಅಮ್ಮ ನೋಡಮ್ಮ ಬಂಟುದು.
ಚೆನ್ನಾಗಿ
ಇದೊಂದು ಟೀ ಶರ್ಟು ಮತ್ತೆ ಚಡ್ಡಿ.
ಬಂಟು ಶೂ ನೋಡ್ರಿ ಇಲ್ಲಿ,
ಈ ಸತಿ ಇಷ್ಟ ಆಯಿತು, ಎರಡು ಇಷ್ಟ ಆಗಪ್ಪ.
ಇದೊಂದು
ಮೈ
ಹ್ಞೂ.
ಮೈ
ಅಲ್ಲಿ ಬಂಟು ಶೂನ,
ಮತ್ತೆ ಟೇಬಲ್ ಮತ್ತೆ ಚೇರ್ ಬಂದೈತೆ.
ಬಂಟು. ಹಾ, ಚೇರು ಬಂದಿದೆ.
ಮತ್ತೆ ಸುಮ್ಮನೆ ಅವ್ನು ಮಾಡ್ಕೊಡ್ಬೇಕು ಅಂದ್ರೆ.
ಬಂಟು ಶೂ.
ಅಮ್ಮ
ಹಲೋ,
ಅಮ್ಮ.
ಏನು ಮಾಡ್ತಾ ಇದೀಯವ್ವ?
ನೆಕ್ಸ್ಟ್ ಇದರಲ್ಲಿ ಏನಿದೆ ನೋಡೋಣ.
ಹೌದಾ?
ಇನ್ನೂ ಊಟ ಆಗಿಲ್ಲ ಹಂಗಾರೆ.
ಯೇ, ನಮ್ಮ ಹತ್ರ ಒಂದು ಹೋಲಿ ಟೀ ಶರ್ಟ್.
ಈ ವರ್ಷ ಹೋಳಿಗೆ ಹಾಕೊಂಡು ಹೋಗೋ ಮಗನ ಸ್ಕೂಲ್ಗೆ.
ಏನ? ದೀಪಾವಳಿ ಎಲ್ಲ ಕಣೋ, ಹೋಲಿ ಕಲರ್.
ಹೋಳಿ ಕಲರ್ ಹಾಕಿದ್ರಲ್ಲ ಲಾಸ್ಟ್ ಟೈಮ್ ನಿಮ್ಮ ಸ್ಕೂಲಲ್ಲಿ, ಕಲರ್ ಹಾಕಿದ್ರಲ್ಲ ಮಗನೇ.
ಹಾ.
ನೀನು ಮಾಡಿಲ್ವಾ?
ಓ, ದೊಡ್ಡದೇ ಆಗುತ್ತೆ.
ನಾನೆಲ್ಲ ನಿಮಗೆ ಫೋಟೋ ಕೊಟ್ಬಿಟ್ಟಿದ್ದೆ.
ಓ, ಬತ್ಲಾ?
Happy Holi,
Happy Holiday!
happy Holi.
ನೋಡಿ, ಬಂಟು ತಗೊಂಡು ನೋಡ್ತಾ ಇರ್ದ.
ನಾನು
ಏ, ಯಾಕೋ ತೆಗ್ದಿ? ಏ ದೊಡ್ಡ ಮನುಷ್ಯ, ಏನು ಮಡ್ಚಿಡು, ನೀನೇ ನೀನೇ ಮಡ್ಚಿಡು.
ಸಾರು ಕಾಳು
ಸೊ ಇನ್ನೊಂದಿದೆ, ಅಥರ್ವ ನಿಂದ ಬಂಟುದ ನಂಗೆ ಗೊತ್ತಿಲ್ಲ,
ನಂದು.
ಅದು ಓಪನ್ ಮಾಡ್ಬಿಡ್ತೀನಿ, ಓಕೆನಾ?
ಡೈಪರ್ಸ್ ಬಂದಿದೆ.
ಡೈಪರ್ ಏನು ತೋರ್ಸೋದು ಬೇಡ.
ಬಸ್ಸಮ್ಮ ಬರ್ಬೇಕಲ್ಲ.
ಯೇ, this is for
O.
Atharva.
O, ಅದ್ ನಂದ?
Yes.
ನಂದ ಬಂದೋತ ಬಂದೋತ ಅನ್ಕೊತೀನಿ ನೀನು.
ಹಾ, ಶಿವ ಕೂತವನೆ.
ಸೇಮ್ ಪ್ಯಾಂಟ್ ಇತ್ತಲ್ಲ.
ಈ ಶಾರ್ಟ್ಸ್
ಶಿವು ಕಡ್ಕೊಳಕ್ ಹೋಗಿಲ್ಲ ಇವತ್ತು.
ಹಾಂ.
ನಿಮ್ಮ ಅಕ್ಕ ಕೇಳ್ತಾಳೆ ಶಿವು.
ಇದು ಬಟ್ಟೆ.
ಶಿವು ಕಡ್ಕೊಳಕ್ ಹೋಗಿಲ್ವಾ ಅಂತ.
ಚೆನ್ನಾಗಿತ್ತಲ್ಲ
ದೊಡ್ಡದಾಕ್ಬಿಡುತ್ತೆ.
ಇಲ್ಲ.
ಇದು. ಮತ್ತೆ ಇದು ಶಾರ್ಟ್ಸ್. ಆ್ಯಕ್ಚುಲಿ ಒಂದು ಸೇಮ್ ಹಿಂದೆ ಪ್ಯಾಟ್ರನ್ ಏನು ಬಂದಿತ್ತಲ್ಲ ಅದು ಪ್ಯಾಂಟು, ಇದು ಶಾರ್ಟ್ಸ್.
ಆತನ ಸೂಪರ್.
ಇದೊಂದು ಮತ್ತೆ ಒಂದು Night suits.
ಹ್ಞೂ, ಹೇಳ್ಬೇಕಣಪ್ಪ ನೀನೆ.
Atharva, ಏನು ಅಥರ್ವ ನಿನ್ ಬಟ್ಟೆ ಇಲ್ಲಿ ನಿಂದು ನೈಟ್. ಓ, ಲಾಸ್ಟ್ ಟೈಮ್ ವೈಟಲ್ಲಿ ತರಿಸಿದ್ನಲ್ಲ ನವೀನ್, ಸೇಮ್ ಅದೇ ಥರನೇ ಇದು.
ಅಮ್ಮ.
ಹ್ಞೂ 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 ಅದೇ ಚೆನ್ನಾಗಿದೆ.
ಚೆನ್ನಾಗೈತೆ.
ಅವ್ನು ಲೆಂತು ಉದ್ದ ಇದೆ ನನ್ನ ಮಗ, ಬೇಕಷ್ಟು ಪ್ಯಾಂಟು.
ನನ್ನ ಸೈಜು ಅಲ್ಲಿ ಕರೆಕ್ಟಾಗಿರುತ್ತೆ.
ಏನು?
ಆ್ಯಂಡ್ ಇನ್ನೊಂದು ಒಂದು ಸ್ಕೈ ಬ್ಲೂ ಕಲರ್ದು. ಎಷ್ಟು ಬಟ್ಟೆ ಅಥರ್ವಂಗೆ, ಇಲ್ಲಿ ನೋಡು ಕಂದ.
ಇಲ್ಲಿ ನೋಡಿ, ಇಲ್ಲೊಂದು ಓಪನ್ ಮಾಡ್ದ.
ನವೀನ್, ನೀಟಾಗಿ ಅದು ಎತ್ತಿಡಿ ನವೀನ್, ಪ್ಲೀಸ್.
ಇದಾಗಿರೋದಾ?
ಆಗಿಲ್ಲ, ಇವಾಗ ಬಂದಿರೋದು.
ತೋರಿಸಿರೋದಾ ಅಂತ ವಿಡಿಯೋ ತೋರಿಸಿ.
ಹಾ, ಇಲ್ಲಿ ನೋಡಿ, ಇದು ನೋಡಿದ್ರಾ?
ಚೆನ್ನಾಗಿದೆ.
ನೈಟ್ ಡ್ರೆಸ್ಸು ಇದನ್ನು ಅಷ್ಟೆ, ಆಯ್ತಾ? ಆಮೇಲೆ ಇದೊಂದು.
ಇದು ಬಂಟು, ಇದು ಬಂಟು 18 ಮಂತ್ಸು.
ಹಾ, ಇಲ್ಲಿ ನೋಡಿ ನವೀನ್, ಆ ಥರ ಒಂದು ಇದೊಂದು ಶರ್ಟು
ಚೆನ್ನಾಗಿದೆ,
ಚೆನ್ನಾಗೈತೆ ಅದು.
ಅಲ್ವಾ?
ಶರ್ಟ್ ಚೆನ್ನಾಗಿದೆ.
ಮತ್ತೆ
ನೋಡೋ ಶಿವು, ಸಖತ್ತಾಗಿದೆ. ಸೊ ಇದಿಷ್ಟು ನಮ್ಮ ಹತ್ರ ಒಂದು ಹ್ಯಾಪಿನಾ?
ಹಾ.
ಈಗ 2 ಒನ್ಸ ಬರೀರಿ, ಹೇಳಿದ್ ಬರೀರಿ ನೀವು.
ಮಾಡೋದು ಅಂತ ನಾನು.
ಬಂಟು.
ಬಂಟು.
ಬಂದು
ಡಮ್.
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 TV ಒಂಚೂರು ಮ್ಯೂಟ್ ಮಾಡ್ರ.
ಯಪ್ಪ, ಈ ಮಕ್ಳಿಗೆ ಊಟ ಮಾಡ್ಸೋದು ಇದೆಯಲ್ಲ ಫ್ರೆಂಡ್ಸ್, ಅದೇ ದೊಡ್ಡ ಟಾಸ್ಕ್.
ಅದೊಂಥರ ಬಿಗ್ ಟಾಸ್ಕ್.
ಡಮ್ ಅಂತಾನೆ. ನಮ್ ಬಂಟು ಕಲ್ತಿರೋದೇನ್ ಗೊತ್ತಾ? ಒಂದು ಅಮ್ಮ ಅಂತಾನೆ ಎಲ್ಲಾರ್ಗೂನು.
ಅಮ್ಮ, ಸೋಮಿ ಮಮ್ಮಿ ಕ್ಯಾಚ್ ಅಂತಾನೆ. ಆ ಪೆಂಟು
ಡಮ್ ಅಂತಾನೆ.
ಡಮ್ ಅಂತಾನೆ.
ತಗೋ ಸಾರು.
ಸ್ವಲ್ಪ ಹಾಕಮ್ಮ.
ತೆಳ್ಳು ತಿನ್ಸು.
ಸುಟ್ಟ
ಸುತ್ತ.
ಸಾರು ಅನ್ನ.
ಸರ್ವಣ್ಣ.
ಡಮ್ ಡಮ್ ಅನ್ನೋದು ಕಲ್ತ್ಕೊಂಡವನು.
ಬಂಟು ಡಮ್.
ಡಮ್ ಅನ್ನು ಮಗ್ನೆ. ಬಾಯ ಸುಟ್ಟ ಸುಟ್ಟ ಸುಟ್ಟ. ಡಮ್ ಅಮ್ಮ ಅನ್ನೋದು, ಅಮ್ಮ ಅನ್ನೋದು ಡಮ್ ಅನ್ನೋದು.
ಹೊಟ್ಟೆ ಹಸ್ಬಿಟ್ಟೈತೆ. ರಮ್ಯಾ, ಹೊಟ್ಟೆ ಹಸ್ಬಿಟ್ಟೈತೆ ಅವನಿಗೆ.
ಇಲ್ಲಿ ಲೈಟ್ ಹಾಕು, ಲೈಟ್ ಡೈವರ್ಟ್ ಮಾಡಬೇಕು, ಇಲ್ಲಾಂದ್ರೆ ಮಕ್ಳಿಗೆ ತಿನ್ಸೋದು ಬಹಳ ಕಷ್ಟ. ಹಾಕು.
ಫ್ಯಾನ್ ಹಾಕೋನು, ಫ್ಯಾನ್ ಇಷ್ಟ ಅವನಿಗೆ.
ಫ್ಯಾನ್ ಹಾಕು, ಫ್ಯಾನ್ ಫ್ಯಾನ್.
ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು. ಇಲ್ಲಿ ಫ್ಯಾನ್ ಏನೈತವನು?
ಇಲ್ಲಿ ಫ್ಯಾನ್ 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 ಫ್ಯಾನ್
ಇಲ್ಲಿ ನೋಡಿಲ್ಲ fan fan
fan.
Fan fan.
ಎರಡು ತುತ್ತು ತಿನ್ನೋದೆಲ್ಲ ನಿನ್ಕ. ಇಲ್ಲಿ ಇಲ್ಲಿ ಲೈಟ್ ಹಾಕು, ಇಲ್ಲಿ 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 ಲೈಟ್ ಹಾಕು ಇಲ್ಲಿ ಪಟ್.
ಕ್ಯಾಚು. ಕ್ಯಾಚು.
ಯಾರು?
ಅಬ್ಬಬ್ಬಬ್ಬ. ಏ,
ನೋಡಿ ನೋಡಿ, ತೆಗ್ದ ಆಟಗಳನ್ನ ಆಗಲೇ.
ಇಲ್ಲಿ ಲೈಟ್ ಲೈಟ್.
ಅಡ್ಗೆನ ಮಾಡಿ ತಿನ್ನಿಸ್ಬೇಕು, ಅಡ್ಗೆನ ಮಾಡಿ.
ಪಟ್ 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 ಪಟ್. ಅಬ್ಬಾ, ಬಿಡು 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 ಬಿಡು.
ಹಲೋ, ಅನ್ನ ಮಾಡಿದೆ.
ಅದಕ್ಕೆ ನಂದಿದು ಫೋನ್ ಕಾಲ್ ಶುರುವಾಯ್ತು ನೋಡಿ ಫ್ರೆಂಡ್ಸ್.
ಬೆಳಗ್ಗೆ ತಂಗ್ರಿಕಾಳು ಉಪ್ಸಾರು ಮಾಡಿದ್ದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you, thank you so much.